ಇನ್ನು ಬೈಂದೂರು ತಾಲೂಕಿನ ಶಿರೂರಿನ ಟೋಲ್ ಗೇಟ್ನಲ್ಲಿ ಬುಧವಾರ ನಡೆದ ಅಪಘಾತದಲ್ಲಿ ಮೃತಪಟ್ಟವರ ನಾಲ್ಕು ಜನರ ಅಂತ್ಯಕ್ರಿಯೆ ಕುಟುಂಬದವರ ಬಂಧು ಬಾಂಧವರ ರೋದನದ ನಡುವೆ ಗುರುವಾರ ಮುಂಜಾನೆ ನಡೆಯಿತು. ಊರಿಗೆ ಊರೇ ಮಮ್ಮಲ ಮರುಗಿದ್ದು ಇಡೀ ಹಾಡಗೇರಿ ಗ್ರಾಮಕ್ಕೆ ಸೂತಕದ ಛಾಯೆ ಹರಡಿತ್ತು.
ಗುರುವಾರ ಬೆಳಿಗ್ಗೆ ಮೃತರ ಮನೆಗೆ ಮೃತದೇಹವನ್ನ ತರಲಾಯಿತು. ಬೆಳ್ಳಂಬೆಳಿಗ್ಗೆಯೇ ಮೃತರ ಮನೆಯ ಹತ್ತಿರ ನೂರಾರು ಜನರು ಸೇರಿದ್ದರು. ಸಂಬಂಧಿಕರು, ಬಂಧು ಬಾಂಧವರು, ಸ್ನೇಹಿತರು ಸೇರಿ ರಸ್ತೆಯುದ್ದಕ್ಕೂ ಜನರು ತುಂಬಿಕೊಂಡಿದ್ದರು. ಮೃತ ಮಂಜುನಾಥ್ ನಾಯ್ಕ್ ಮತ್ತು ಲೋಕೇಶ್ ನಾಯ್ಕ್, ಆತನ ಪತ್ನಿ ಜ್ಯೋತಿ ನಾಯ್ಕ್ ಮನೆ ಅಕ್ಕಪಕ್ಕದಂತಿದ್ದು ಎರಡು ಕುಟುಂಬದವರ ರೋದನ ಕೇಳಲಾಗ್ತಿರ್ಲಿಲ್ಲ. ಮೃತ ಮಂಜುನಾಥ್ ನಾಯ್ಕ್ ಮನೆಗೆ ಮೃತದೇಹವನ್ನ ತಂದಾಗ ಅವರ ಮನೆಯವರ ರೋದನ ಮುಗಿಲು ಮುಟ್ಟಿತ್ತು. ಅವರ ಅಕ್ಕಂದಿರು, ಹೆಂಡತಿ, ಚಿಕ್ಕ ಮಕ್ಕಳ ಆಕ್ರಂದನ ಕರುಳು ಹಿಚುಕಿದಷ್ಟು ಸಂಕಟವಾಗ್ತಿತ್ತು. ಮೃತರ ಮಗ ವಿಧಿವಿಧಾನ ಪೂರೈಸಿ ಹೆಚ್ಚಿನ ಕಾರ್ಯವನ್ನ ಸಹೋದರ ನಡೆಸಿಕೊಟ್ಟರು. ಮಂಜಣ್ಣನವರ ನೂರಾರು ಒಡನಾಡಿಗಳು ಅಂತ್ಯಕ್ರಿಯೆಯಲ್ಲಿ ಪಾಲ್ಗೊಂಡಿದ್ದರು. ತನ್ನ ಬದುಕು ನಿರ್ವಹಣೆಗಾಗಿ ಗೋಬಿ ಮಂಚೂರಿ ಮತ್ತು ಬಿರಿಯಾನಿ ಅಂಗಡಿ ನಡೆಸಿಕೊಂಡು ತನ್ನ ಪಾಡಿಗೆ ತಾನಿದ್ದ ಇವನಿಗೆ ವಿಧಿ ಬೇರೆಯೇ ಬರೆದಂತಿತ್ತು. ತನ್ನ ಅಂಗಡಿಯಲ್ಲಿ ಕೆಲಸಕ್ಕೆ ಇದ್ದವನ ಚಿಕಿತ್ಸೆಗೆ ಆಸ್ಪತ್ರೆಗೆ ಕರೆದುಕೊಂಡು ಹೋಗುವಾಗ Ambulance ಅಪಘಾತ ಈತನ ಉಸಿರು ನಿಲ್ಲಿಸಿಬಿಟ್ಟಿದೆ. ತನ್ನ ಕುಟುಂಬದ ಎರಡು ಮುದ್ದಾದ ಕುಡಿಗಳನ್ನ ಅನಾಥರನ್ನಾಗಿಸಿ ವಿಧಿಯ ಆಟಕ್ಕೆ ಬಲಿಯಾದ ದಂಪತಿಗಳಾದ ಲೋಕೇಶ್ ನಾಯ್ಕ್ ಮತ್ತು ಜ್ಯೋತಿ ನಾಯ್ಕರ ಮೃತದೇಹ ಮನೆಗೆ ಬಂದಾಗ ಕುಟುಂಬದವರ, ಬಂಧು ಬಾಂಧವರ ರೋದನ ಮುಗಿಲು ಮುಟ್ಟಿತ್ತು. ಶವದ ಮೇಲೆ ಬಿದ್ದು ಅಳುತ್ತಿದ್ದರು. ಎರಡು ಶವವನ್ನ ಒಟ್ಟಿಗೆ ಮಲಗಿಸಿಟ್ಟಿದ್ದನ್ನ ನೋಡಿ ಬಂದವರೆಲ್ಲ ಕಣ್ಣೀರು ಸುರಿಸುತ್ತಿದ್ದರು. ಇವರ ಅತಿ ಚಿಕ್ಕ ಮಗನೇ ಅಪ್ಪ ಅಮ್ಮನ ಅಂತ್ಯ ಸಂಸ್ಕಾರ ಕಾರ್ಯ ನಡೆಸಿಕೊಟ್ಟರು. ಒಟ್ಟಿಗೆ ಬಾಳಿ ಬದುಕಬೇಕಿದ್ದ ದಂಪತಿಗಳಿಬ್ಬರು ತನ್ನ ಸಂಬಂಧಿಯ ಚಿಕಿತ್ಸೆಯ ಸಲುವಾಗಿ ಆಸ್ಪತ್ರೆಗೆ ಕರೆದುಕೊಂಡು ಹೋಗುವಾಗ ಒಟ್ಟಿಗೆ ಉಸಿರು ನಿಲ್ಲಿಸಿದಂತಾಗಿದೆ. ಮಂಜುನಾಥ್ ನಾಯ್ಕ್ ಅವರ ಅಂಗಡಿಯಲ್ಲಿ ಬಾಣಸಿಗನಾಗಿದ್ದ ಅನಾರೋಗ್ಯಕ್ಕೆ ಒಳಗಾಗಿ ಕುಂದಾಪುರ ಆಸ್ಪತ್ರೆಗೆ ಹೋಗುತ್ತಿದ್ದ ಗಜಾನನ್ ನಾಯ್ಕ್ ಅಂತ್ಯಕ್ರಿಯೆಯನ್ನ ಹುಟ್ಟೂರು ಬಳಕೂರಿನಲ್ಲಿ ನಡೆಸಲಾಯಿತು.
ಗಜಾನನ ನಾಯ್ಕರಿಗೆ ಆರಾಮಿಲ್ಲಾಗಿತ್ತು. ಶ್ರೀದೇವಿ ಕರ್ಕೊಂಡು ಹೋಗ್ತಾ ಇದ್ದಾಗಿತ್ತು. ಶ್ರೀದೇವಿಯಿಂದ ಸಿ ಟಿ ಸ್ಕ್ಯಾನ್ ಮಾಡಿದ್ಮೇಲೆ ಅವರು ಅರ್ಜೆಂಟು ಆದರ್ಶ ಹಾಸ್ಪಿಟ್ಲ್ ಹೋಗಿ ಅಂತ ಹೇಳಿದ್ರು. ಕಡೆಗೆ ಅಲ್ಲಿಂದ ನಾವು Ambulance ಮೇಲೆ ಕರ್ಕೊಂಡು ಹೋಗ್ತಿದ್ದಾಯಿತು. ಆವಾಗ ಟೋಲ್ ಗೇಟಲ್ಲಿ ಆಕಳು ಅಡ್ಡ ಬಂದ ಕಾರಣ ಸಡನ್ ಬ್ರೇಕ್ ಹೊಡೆದ, ಗಾಡಿ ಸ್ಕಿಡ್ ಆಗಿ ಅಲ್ಲೇ ನಮ್ಮ ಮೂರು ಜನ ಅಲ್ಲೇ ಇದ್ದ ಖಾಲಿ ಆದ್ರು. ಆರು ಏಳು ಜನ ನಾವು ಮುಂದೆ ಕೂತಿದ್ವಿ. ನಮ್ಮ ಪಕ್ಕದ ಇದ್ದವನು ಮಂಜುನಾಥ್ ಅಂತ, ಅವನು ಖಾಲಿ ಆದ. ಹಿಂದೆ ಡೋರ್ ಓಪನ್ ಆಗಿ ಅವರು ಮೂರು ಜನ ಖಾಲಿ ಹಿಂದಿಂದ, ಮತ್ತೆ ಎರಡು ಜನ ಎಮರ್ಜೆನ್ಸಿ ಇದ್ರಲ್ಲ ಅವರೇ. ಟೋಲ್ ಗೇಟಲ್ಲಿ ಸಿಬ್ಬಂದಿನೇ ಕಾರಣ ಅಂತ.
ಸಿಬ್ಬಂದಿಗೆ ಅಜಾಗರೂಕತೆನ ಅಂದರೆ.
ಅಂತಕಂದ್ರೆ ಅಲ್ಲಿ ದನ ಮಲ್ಕೊಂಡಿತ್ತ, ಆವಾಗ ಎಳ್ಸೋಕೆ ಹೋಗಿದ್ದಾರೆ ಅವರು. ಕಣ್ಣು ಮುಚ್ಚಿ ಕಣ್ಣು ಬಿಡೋದ್ರೊಳಗೆ ಅದೊಂದು ದೇವರೇ ಕಾಪಾಡೋದು ನನ್ನ ಅಂತ ಹೇಳೋದಷ್ಟೇ ಮರ್ತಾಗಿ.
ನಾವು ಹೊನ್ನಾವರ ಶ್ರೀದೇವಿ ಹಾಸ್ಪಿಟ್ಲಿಂದ ಆದರ್ಶ ಹಾಸ್ಪಿಟ್ಲಿಗೆ ಅವರು ಶ್ರೀದೇವಿ ಹಾಸ್ಪಿಟ್ಲಿಂದ ರಿಪೋರ್ಟ್ ಕೊಟ್ಟಿದ್ರು, ಅದಕ್ಕೆ ಬರ್ತಾಯಿದ್ರು. ಬರುವಾಗ ಏನಾಯ್ತು ಗೊತ್ತಿಲ್ಲ, ಗಾಡಿ ಫುಲ್ ಸ್ಕಿಡ್ ಆಗಿ ಗಾಡಿ ಆಕ್ಸಿಡೆಂಟ್ ಆಗಿತ್ತು. ನಾವು ಟೋಟಲ್ ಗಾಡೀಲಿ ಏಳು ಜನ ಇದ್ದರು. ನಮ್ಮ ಮಾವ, ಅವ್ರ ವೈಫು, ಮತ್ತು ಲೋಕೇಶ್ ಮಾವ, ಅವ್ರ ವೈಫು, ನಾನು, ಮತ್ತು ಇಬ್ಬರು ಊರಿನವ್ರು ಇಬ್ಬರು ಬಂದಿದ್ದರು, ಮಂಜು ಮತ್ತು ನಾ ಗಣೇಶ್ ಅಂತ. ನಾನು ಮತ್ತು ಡ್ರೈವರ್ ಇಲ್ಲಿ. ಪೇಷಂಟ್ ನಮ್ಮ ಮಾವ ಗಜಾನನ್ ನಾಯ್ಕ್ ಅಂತ. ಅವ್ರಿಗಂದ್ರೆ ಇವತ್ತು ಬಿ ಪಿ ಹೈ ಆಗಿತ್ತಂತೆ. ಮನೇಲಿ ಊಟ ಆದ ನಂತರ ವಾಂತಿ ಮಾಡ್ಕೊಂಡಿದ್ರು. ವಾಂತಿ ಮಾಡ್ಕೊಂಡು ಕಣ್ಣು ಕತ್ಲೆ ಬಂದು ಏನಿಲ್ಲ, ಹಾಗೆ ಮಲ್ಕೊಂಡಿದ್ರು. ಹೇಳಲಿಕ್ಕಾಗಲಿಲ್ಲ, ಮಾತಿಲ್ಲ, ಏನಿಲ್ಲ. ಅದಕ್ಕೆ ಹೊನ್ನಾವರ ಹಾಸ್ಪಿಟ್ಲಿಗೆ ಕರ್ಕೊಂಡ್ ಬಂದಿದ್ದು. ಅವರು ಉಡುಪಿಗೆ ರಿಪೋರ್ಟ್ ಕೊಟ್ಟಿದ್ರು.
ಶ್ರೀದೇವಿಯಿಂದ ಉಡುಪಿ ಆದರ್ಶ ಹಾಸ್ಪಿಟ್ಲಿಗೆ ನಾನು ಒಂದು ಪೇಷಂಟ್ನ ಶಿಫ್ಟ್ ಮಾಡ್ತಿದ್ದೆ. ಆವಾಗ ಇಲ್ಲಿ ಶಿರೂರಲ್ಲಿ ಫಸ್ಟ್ ಗೇಟು ಮತ್ತು ಸೆಕೆಂಡ್ ಗೇಟ್ ಅಂತ ಸಿಗ್ತದೆ. ಅಂದರೆ ಫಸ್ಟ್ ಅವ್ರು ತೆಗಿತಾರೆ ಬೇರೆ ಬೇರೆ ಗೇಟು ಎಮರ್ಜೆನ್ಸಿ ಲೇನಲ್ಲಿ. ಅವ್ರು ಫಸ್ಟ್ ಗೇಟು ತೆಗ್ದಿದ್ದಾರೆ. ಸೆಕೆಂಡ್ ಗೇಟ್ ತೆಗಿಬೇಕಾದ್ರೆ ಅಲ್ಲೊಂದು ದನ ಇತ್ತು. ಆವಾಗ ನಂಗೆ ಏನೂ ಮಾಡ್ಲಿಕ್ಕೆ ಆಗಲಿಲ್ಲ. ಮತ್ತು ಮುಂದೆ ಹೋದ್ರೂ ದನದ ಜೊತೆ ಇಬ್ಬರು ಅವರು ಕೆಲಸ ಮಾಡ್ತಾರಲ್ಲ, ಅವರು ಹಾರು ಹೋಗ್ತಿದ್ರು ಮತ್ತು ದನನೂ ಇದಾಗ್ತಿತ್ತು. ಮತ್ತು ನಾನು ಪಲ್ಟಿ ಬೀಳ್ತಿದ್ದೆ. ಗಾಡಿ ಹಿಂದ್ಗಡೆನೆ ಬ್ರೇಕ್ ಹೊಡೆದೆ, ಅಲ್ಲಿ ಮೊದಲೇ ಪಲ್ಟಿ ಆಗೋಯ್ತು. ಮತ್ತು ಮೂರು ಜನ ಸ್ಪಾಟ್ ಆಗಿದ್ದಾರೆ. ಅಂದರೆ ನಮಗೆಲ್ಲ ಸ್ವಲ್ಪ ತುಂಬ ಇಂಜುರಿ ಆಗಿದೆ. ಮತ್ತು ಅವರು ಟೋಲ್ ಗೇಟ್ ಅವರು ತುಂಬ ನಿಷ್ಕಾಳಜಿ ಅವರು.